ಹಲೋ, ಬಂದ್ರಾ? ಹಾ, ಬನ್ನಿ ಬನ್ನಿ ಬನ್ನಿ. ಗಂಡನ್ ಕಡೆಯವರು ಪಕ್ಕದಳ್ಳಿಲೇ ಇದಾರಂತೆ. ಎಲ್ಲೇ ನಿನ್ ಮಗಳು?
ಅಯ್ಯೋ, ಎಷ್ಟೊತ್ತೊಳಗೆ ರೆಡಿ ಆಗಕ್ಕೆ ಕರ್ಕೊ ಬರ್ತೀನಿ ರೀ. ಅಯ್ಯೋ, ಇದ್ನು ಸೇರಿ ಹತ್ತು ಗಂಟೆ ಆಯ್ತು. ಇದ್ನು ಒಪ್ಕೋತೀಯೋ ಒಪ್ಕೊಳ್ಳಲ್ವೋ? ಬಾರಿ ಬೇಗ ರೆಡಿ ಆಗ್ಬಿಟ್ಟು.
ಆಯ್ತು ವಿರಾಮ.
ಅಮ್ಮ ಅಮ್ಮ, ಗಂಡು ಕಡೆ ಬಂದ್ರು, ಬನ್ನಿ ಬೇಗ.
ಏ ಬಾರೆ.
ಬನ್ನಿ ಬನ್ನಿ ಜನರೇ.
ಏಯ್ ಸುಮ್ಮನೆ ತಲಾಟೆ. ಬನ್ನಿ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏಯ್ ಬಾರಿ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ? ಊರ್ ಕಡೆ ಎಲ್ಲ ಚೆನ್ನಾಗವ್ರಾ?
ಇಲ್ಲ, ಎಲ್ಲ ನೆಣಕೊಂಬಿಟ್ಟವ್ರೆ.
ಇವನೇನ್ರಿ ಹಿಂಗ್ ಮಾತಾಡ್ತೀನಿ?
ಏಯ್ ಸುಮ್ಮನೆ ಹುಡುಗರಪ್ಪ.
ಅಂದಾಗೆ ಹುಡ್ಗ ಏನ್ ಓದವ್ರೆ?
ನಿಮ್ಗ್ಯಾಕೆ?
ಅವ್ವ, ಹಿಂಗೆ ಆದ್ರೆ ಈ ಮದ್ವೆನ ಡಮಾರ್.
ಅಯ್ಯೋ, ಅದ್ ಕೇಳಿತು ಆ ಬೋಳಿ ಮಗನ್ ಕರ್ಕೊಬೇಡ ಅಂತ.
ಅಯ್ಯೋ ಕರಿಯಾ, ಬೇಗ ಹುಡುಗಿ ಕರ್ಸು, ಇಸ್ಪೀಟ್ ಆಡೋಗ್ಬೇಕು, ಟೈಮ್ ಇಲ್ಲ.
ಅವ್ವ, ಹಿಂಗೆ ಆದ್ರೆ ಅಪ್ಪ ಇದನ್ನೇ ಎಕ್ಕುಡ್ಸ್ಬಿಡ್ತಾನೆ. ಬೇಗ ಹೆಣ್ ಕರ್ಸೋ ನೋಡ್ಕೊ ಹೊಂಟ್ಬಿಡದ.
ಏ ಜವರಾಮ್ ಅವ್ರೆ, ಜಲ್ದಿ ನಿಮ್ ಮಗಳ ಕರೀರಿ.
ಏ ಮಗಳು ಬಾ ಅಮ್ಮ ಸೌಂದರ್ಯ. ಅಯ್ಯೋ, ಅವಳಿಗೊಂದ್ ಸ್ವಲ್ಪ ನಾಚಿಕೆ ಸ್ವಭಾವ.
ಅಯ್ಯೋ, ನಮ್ ನಮ್ಮಲ್ಲಿ ಏನಕ್ ನಾಚಿಕೆ?
ಅವ್ವ, ಇದೇನವ ಎಂಟು ತೋರ್ಸಂದ್ರೆ ಗಂಟು ತೋರ್ಸವ್ರೆ.
ಜವರಾಮ್ ಅವ್ರೆ, ಇವನ್ ಯಾರು?
ಏನ್ ಜರಮ್ಮ ಆಟಾಡ್ತಿದ್ದೀರಿ ನಮ್ಮ ಹತ್ರ?
ಅಯ್ಯಯ್ಯೋ, ನಾನಲ್ಲ, ನಾನು ಮೇಕಪ್ ಮ್ಯಾನು. ಬರ್ತಾರ ನೋಡಿ.
ಇವಳೆ ನನ್ ಮಗಳು ಸೌಂದರ್ಯ.
ಅವ್ವ, ಈ ಕರಿಲಂಡಿನ್ಗೆ ಅಪ್ಪ ಏನ್ಗೆ ಗಂಟಾಕೋ ನನ್ಗಂತ.
ಏ ಕುತ್ಕೊಳ್ಳೋ. ಅವಳ ಅಂದ ಚಂದ ಏನೋ ನೋಡ್ತೀಯಾ? ಅವಳ ಗುಣ ನೋಡು, ಅವಳ ನಡತೆ ನೋಡು, ಅವಳ ನಾಚ್ಕೊಳ್ಳೋದ್ ನೋಡು. ಅಯ್ಯೋ, ನನ್ ಮುದ್ದನ್ ಸೊಸೆ. ಅಯ್ಯೋ, ನಿಂಗ್ ಗೊತ್ತಾಗಲ್ಲ ಇರು, ನಾನ್ ಅವಳನ್ನ ಚೆಕ್ ಮಾಡ್ತೀನಿ. ಏನಮ್ಮ ಸೌಂದರ್ಯ, ನಿಂಗ್ ಆಡಕ್ ಏನಾದ್ರು ಬರುತ್ತಾ?
ಏನಮ್ಮ ಆಡ? ನನ್ ಮಗಳು ವಿಜಯ್ ಪ್ರಕಾಶ್ನೇ ಮೀರ್ಸವಳೆ.
ಹಾ, ನಮ್ಮ ಮಗಳಂದ್ರೆ ಏನ್ ತಮಾಷೆ ಅನ್ಕೊಂಡಿದೀರಾ? ನಮ್ಮ ಮಗಳಿಗೆ ನರೇಂದ್ರ ಮೋದಿ ಅವರು ಪದ್ಮಭೂಷಣ ಪ್ರಶಸ್ತಿನೇ ಕೊಟ್ಟವ್ರೆ.
ಸರಿ ಸೌಂದರ್ಯ, ಹಂಗೆ ಒಂದ್ ಪದ ಬಿಡು ನೋಡದ.
ದೂರದಿಂದ ಬಂದಂತ ಸುಂದರಾಂಗ ಜಾಣ, ಓಡಿ ಬಂದ ನನ್ನ ಹುಚ್ಚೆ ಕುಡಿಯೋ ಮಂಜಣ್ಣ. ಬಾಲಾರಿ ನೀನು ಬಾರಿ ಮೋಸಗಾರ, ಬಾಲಾರಿ ನೀನು ನನ್ನ ಉಣ್ಣ ಬಾರ.
ಬಲಾರಿ ನೀನು ಬಾರಿ ಮೋಸಗಾರ, ಬಲಾರಿ ನೀನು ನನ್ನ ಉಣ್ಣು ಬಾರ, ಬಲಾರಿ ನೀನು ಬಾರಿ ಮೋಸಗಾರ, ಬಲಾರಿ.
ನನ್ನ ಬಳ್ಳಾರಿ, ನೀನು ಬಾರಿ ಮೋಸಗಾರ ಬಳ್ಳಾರಿ.